ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಕೆಲವರು ಹೇಳ್ತಾರೆ ನಮಗೆ ಬೆಳಗ್ಗೆ ಎದ್ದು ಸ್ನಾನ ಮಾಡೋಕ್ಕಾಗೋದಿಲ್ಲ, ಹಾಗೆ ನಾವು ಏನೋ ಒಂದು ಒತ್ತಡದಲ್ಲಿದ್ದೀವಿ, ಹಾಗೆ ಕೆಲಸಕ್ಕೆ ಹೋಗ್ಬಿಡ್ತೀವಿ, ಹಾಗೆ ನಾವು ಪೀರಿಯಡ್ಸ್ ಆಗಿದ್ದೀವಿ, ಈ ಸಮಯದಲ್ಲಿ ಹೇಳುವಂಥ ಯಾವುದಾದ್ರೂ ಒಂದು ಮಂತ್ರ ಇದ್ದರೆ ಹೇಳ್ರಿ. ಸ್ನಾನ ಇಲ್ಲದೇನೂ ಕೂಡ ನಾವು ಭಗವಂತನನ್ನ ಆರಾಧನೆ ಮಾಡಬಹುದಾ? ನಮ್ಮ ಮನೆಯಲ್ಲಿ ಬೆಳಗ್ಗೆನೇ ಎದ್ದು ಬೇಗನೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡೋ ರೀತಿಯಲ್ಲಿ ಅವಕಾಶ ಇಲ್ಲ ನಮಗೆ ಅಂತ ಹೇಳಿ ಎಷ್ಟೋ ಜನ ಹೇಳಿದ್ದಾರೆ ಸ್ನೇಹಿತರೆ. ಅವರೆಲ್ಲರಿಗೂ ಪರಿಹಾರದ ರೂಪದಲ್ಲಿ ನಾನು ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಖಂಡಿತ ಸ್ನಾನ ಇಲ್ಲದೇನೂ ಕೂಡ ನಾವು ಭಗವಂತನನ್ನು ಆರಾಧನೆ ಮಾಡ್ಬೋದು ಸ್ನೇಹಿತರೆ. ಆ ಗುರು ಖಂಡಿತ ನಿಮಗೊಲಿತಾರೆ. ದೇಹಕ್ಕೆ ಮಡಿ ಇಲ್ಲದಿದ್ದರೂ ಪರವಾಗಿಲ್ಲ, ಮನಸ್ಸಿಗೆ ಮಡಿ ಇರಬೇಕು. ಅದು ಶುದ್ಧತೆಯ ಭಾವದೊಂದಿಗೆ, ಒಳ್ಳೆಯ ಕರ್ಮದ ಉದ್ದೇಶದೊಂದಿಗೆ ಸ್ನೇಹಿತರೆ. ಮನಸ್ಸಲ್ಲಿ ಸದಾ ಒಳ್ಳೆಯ ಆಲೋಚನೆ ಇಟ್ಕೊಂಡು ಎಲ್ಲರಿಗೂ ಒಳ್ಳೆಯದನ್ನು ಬಯಸ್ತಾ ಒಳ್ಳೆಯದನ್ನೇ ನಾವು ಆಯ್ಕೆ ಮಾಡ್ಕೊಳ್ತಾ ಜೀವನದುದ್ದಕ್ಕೂ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದ್ವಿ. ಒಂದಲ್ಲ ಒಂದು ರೀತಿಯಲ್ಲಿ ಕಷ್ಟ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿಕ್ಕೋಸ್ಕರ ನಾವು ಒದ್ದಾಡ್ತಾ ಇದ್ವಿ. ಅಲ್ಲಿ ಒಂದಲ್ಲ ಒಂದು ದಿನ ನಮಗೆ ಒಳ್ಳೇದಾಗತ್ತೆ ಅನ್ನುವ ಭರವಸೆಯಿಂದ ಸಾಕ್ತಾ ಇದ್ವಿ. ಪ್ರಾಮಾಣಿಕವಾಗಿ ಶ್ರಮ ಪಡ್ತಾ ಇದ್ವಿ. ಒಂದಲ್ಲ ಒಂದು ದಿನ ನಾವು ನಂಬಿದ ಗುರು ನಮ್ಮನ್ನು ಕೈ ಬಿಡೋದಿಲ್ಲ, ಒಂದು ಒಳ್ಳೆಯ ಉನ್ನತವಾದ ಜೀವನವನ್ನು ಕೊಟ್ಟೇ ಕೊಡ್ತಾರೆ ಅನ್ನುವ ನಂಬಿಕೆಯೊಂದಿಗೆ ನಾವು ಭರವಸೆಯೊಂದಿಗೆ ಇದ್ದೀವಿ ಅಂತ ಹೇಳಿ ಎಷ್ಟೋ ಜನ ಹೇಳ್ತೀರಲ್ವ ಸ್ನೇಹಿತರೆ. ಅದೇ ನಂಬಿಕೆ ವಿಶ್ವಾಸ ನಿಮ್ಮಲ್ಲಿ ದೃಢವಾಗಿದ್ದರೆ ಸಾಕು. ಸ್ನಾನನೇ ಮಾಡಿ ಭಗವಂತನನ್ನು ಆರಾಧನೆ ಮಾಡಬೇಕು ಅಂತ ಏನಿಲ್ಲ. ಹಾಗಂತ ಕೆಲವರು ಹೇಳ್ತಾರೆ, ನಾವು ನಾನ್ ವೆಜ್ ತಿಂದಿದ್ದೀವಿ, ಇವತ್ತು ನಾವು ಬಾಬಾರವರ ಮಂತ್ರವನ್ನು ಜಪಿಸ್ಬೋದಾ? ಡೇಟ್ ಆಗಿದ್ದೀನಿ, ಇವತ್ತು ಬಾಬಾರವರ ನಾಮಸ್ಮರಣೆಯನ್ನು ಮಾಡ್ಬೋದಾ? ಖಂಡಿತ ಮಾಡ್ಬೋದು ಸ್ನೇಹಿತರೆ. ಅದಕ್ಕೂ ಇದಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ. ನಮ್ಮ ದೇಹವನ್ನು ಆತ್ಮ ತೊರೆದಾಗ ನಮ್ಮ ದೇಹಕ್ಕೆ ಸಾವಾಗತ್ತೆ ಅಲ್ವಾ? ಆ ದೇಹಕ್ಕೆ ಯಾವುದೇ ರೀತಿ ಬೆಲೆ ಇರೋದಿಲ್ಲ. ಅಲ್ಲಿಗೆ ನಮ್ಮ ದೇಹದಲ್ಲಿ ಆತ್ಮ ಇರುವವರಿಗೆ ಮಾತ್ರ ಈ ದೇಹಕ್ಕೆ ಬೆಲೆ ಅಲ್ವಾ ಸ್ನೇಹಿತರೆ?
ಆತ್ಮವೇ ದೇವರು, ಆತ್ಮವೇ ಗುರು.
ಹಾಗಾದರೆ ಆ ಆತ್ಮದ ವಾಸ ಯಾರು? ಭಗವಂತ ಅಂತ ನಾವು ನಂಬಿದೀವಿ ಅಂದಮೇಲೆ ನಮ್ಮೊಳಗಿರುವ ಅಂತರಂಗದ ಆತ್ಮದಲ್ಲಿ ಆ ಗುರುವನ್ನು ನಾವು ನೆಲೆಯಾಗಿಸ್ಕೊಂಡಿದ್ದೀವಿ, ಆ ಭಗವಂತನನ್ನು ನಾವು ನೆಲೆಯಾಗಿಸ್ಕೊಂಡಿದ್ದೀವಿ ಅಂದರೆ ಅವನಿರೋ ಜಾಗವೇ ನಮ್ಮ ದೇಹವಾಗಿದೆ ಅಲ್ವಾ? ನಮ್ಮ ಶುದ್ಧವಾದ ಒಳ್ಳೆಯ ಆಲೋಚನೆಗಳೊಂದಿಗೆ ಅವರನ್ನು ನೀವು ಯಾವಾಗ ಸ್ಮರಣೆ ಮಾಡಿದರೂ, ಅವರನ್ನು ನೀವು ಯಾವಾಗ ಕೂಗಿದರೂ ಕೂಡ ಅವರು ನಿಮ್ಮ ಕೂಗಿಗೆ ಓಗಟ್ಟು ಬಂದೇ ಬರ್ತಾರೆ ಸ್ನೇಹಿತರೆ. ನಿಮ್ಮ ಪರಿಶುದ್ಧವಾದ ಭಾವ, ಒಳ್ಳೆಯ ಉದ್ದೇಶದ ಕರ್ಮ ಹಾಗೂ ನಿಮ್ಮಲ್ಲಿ ಒಳ್ಳೆಯ ರೀತಿಯ ಬದಲಾವಣೆ ಹಾಗೂ ನಿಮ್ಮಲ್ಲಿರುವ ಸೇವೆ, ದಾನ, ಧರ್ಮದ ಮನೋಭಾವ, ಯಾರಿಗೂ ಸಹ ಕೆಟ್ಟದನ್ನು ಮಾಡದಿರುವ ನಿಮ್ಮ ಗುಣಕ್ಕೆ ಒಲಿದು ಆ ಗುರುವು ನಿಮ್ಮನ್ನು ಅನುಗ್ರಹಿಸಲಿಕ್ಕೆ ನೀವು ಕೂಗಿದ ತಕ್ಷಣ ಬಂದೇ ಬರ್ತಾರೆ ಸ್ನೇಹಿತರೆ. ಆ ದೃಢ ವಿಶ್ವಾಸದೊಂದಿಗೆ ಒಮ್ಮೆ ಬಾಬಾರವರನ್ನು ಕೂಗಿ ನೋಡಿ, ಖಂಡಿತ ಬಾಬಾ ನಿಮ್ಮ ಕನಸಲ್ಲಿ ಇವತ್ತಿನ ದಿನ ರಾತ್ರಿನೇ ಬರ್ತಾರೆ. ನಂಬಿಕೆ ಬಹಳ ಮುಖ್ಯ. ನಾವು ಪ್ರಾರ್ಥನೆಯನ್ನು ದಿನನಿತ್ಯ ಸಲ್ಲಿಸ್ತೀವಿ, ಆದರೆ ಆ ಪ್ರಾರ್ಥನೆ ಮೇಲೆ ಮೊದಲು ನಮಗೆ ವಿಶ್ವಾಸ ಇರಬೇಕು. ವಿಶ್ವಾಸ ತುಂಬಿದ ಪ್ರಾರ್ಥನೆಯಿಂದ ಮಧ್ಯರಾತ್ರಿ ಕೂಡ ನೀವು ಬಾಬಾರವರನ್ನು ಕೂಗಿದರೆ ಆ ರಾತ್ರಿಯೇ ನಿಮ್ಮ ಸಹಾಯಕ್ಕೆ ಬಾಬಾ ಬಂದೇ ಬರ್ತಾರೆ ಸ್ನೇಹಿತರೆ. ಆ ನಂಬಿಕೆ ಮೊದಲು ನಿಮಗಿರಬೇಕು. ವಿಶ್ವಾಸದಿಂದ ಒಮ್ಮೆ ಕೂಗಿ ನೋಡಿ, ಖಂಡಿತ ನೀವು ಎಂತಹ ಸಂದರ್ಭದಲ್ಲೇ ಎಲ್ಲೇ ಇರಲಿ ಖಂಡಿತ ನಿಮ್ಮ ಸಹಾಯಕ್ಕೆ ಓಡೋಡಿ ಧಾವಿಸಿ ಬಂದೇ ಬರ್ತಾರೆ ಸ್ನೇಹಿತರೆ. ಭರವಸೆಗಳಲ್ಲಿ ಇದೂ ಒಂದಾಗಿದೆ. ನೀನು ಎಲ್ಲೇ ಇರು, ಹೇಗೆ ಇರು, ನನ್ನನ್ನು ಸ್ಮರಿಸಿದ ಕೂಡಲೇ ನಾನು ನಿನ್ನ ಸಹಾಯಕ್ಕೆ ಧಾವಿಸಿ ಬರ್ತೀನಿ ಅಂತಲೇ ಅವರು ಹೇಳಿದಾರಲ್ವ. ಅವರ ಮಾತುಗಳಲ್ಲಿ ಅವರು ಇಂದಿಗೂ ಕೂಡ ಸಚೇತವಾಗಿದ್ದಾರೆ. ಅವರ ಭರವಸೆಯಲ್ಲಿ ಅವರು ಸಚೇತವಾಗಿರೋದಕ್ಕೆ ಅವರ ಭರವಸೆಗಳಲ್ಲಿ ಅವರು ಸಚೇತವಾಗಿದ್ದಾರೆ ಸ್ನೇಹಿತರೆ. ಹಾಗಾಗಿ ಇಂದಿಗೂ ಕೂಡ ಅವರನ್ನು ನಂಬಿದವರ ಜೀವನದಲ್ಲಿ ಪವಾಡ ಚಮತ್ಕಾರ ಆಗ್ತಾ ಇರೋದು, ಹಾಗೆ ಏಳಿಗೆಯನ್ನು ಜನ ಹೊಂದುತ್ತಾ ಇರೋದು, ಸಮಸ್ಯೆಗಳಿಂದ ಪರಿಹಾರವನ್ನು ಕಾಣ್ತಾ ಇರೋದು ಅಲ್ವಾ. ಮನುಷ್ಯ ಅಂದಮೇಲೆ ಕರ್ಮಕ್ಕೆ ತಕ್ಕ ಹಾಗೆ ಸಮಸ್ಯೆಗಳು ಇದ್ದೇ ಇರ್ತವೆ ಸ್ನೇಹಿತರೆ. ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಜೀವನದಲ್ಲಿ ಬಂದಿರುವ ಕೆಲವೊಂದು ಸಮಸ್ಯೆಗಳಿಗೆ ಕಾರಣ ನಾವೇ ಆಗಿರ್ತೀವಿ ಅಲ್ವಾ?
ಅವೆಲ್ಲವನ್ನ ಕಡೆಗಣಿಸಿ ನಾವೇ ಸರಿ ಎನ್ನುವ ರೀತಿಯಲ್ಲಿ
ನಮಗೆ ಆ ಸಮಸ್ಯೆಗಳನ್ನು ಉಂಟು ಮಾಡ್ಕೊಳ್ಬೇಕಾದ್ರೆ ಅನೇಕ ರೀತಿಯ ಎಚ್ಚರಿಕೆಗಳು ಸಿಕ್ಕಿರ್ತವೆ. ಆ ಸಮಸ್ಯೆಗೆ ನಾವಾಗಿ ಹೋಗಿ ಬಿದ್ದಿರ್ತೀವಿ ಅಂದಮೇಲೆ ಆ ಸಮಸ್ಯೆಗೆ ಸಿಕ್ಕಿರುವ ಫಲವನ್ನು ಕೂಡ ನಾವೇ ಅನುಭವಿಸ್ಬೇಕಲ್ವಾ. ಹಾಗಾಗಿ ಸ್ವಲ್ಪ ಕಷ್ಟ ಆಗತ್ತೆ, ಇಲ್ಲ ಅಂತಲ್ಲ. ಆದರೂ ಕೂಡ ನೀವು ಆ ಗುರುವನ್ನು ನಂಬಿದ್ದೀರಾ, ನಾನು ಏನೋ ತಪ್ಪನ್ನು ಮಾಡಿಬಿಟ್ಟೆ, ಹಿಂದೆ ತಿಳಿದೋ ತಿಳಿಯದೆಯೋ ನಾನು ಆ ಸಮಸ್ಯೆಗಳನ್ನು ಮಾಡ್ಕೊಂಡ್ಬಿಟ್ಟಿದ್ದೀನಿ ಬಾಬಾ, ನಾನು ನಿಮ್ಮ ಪಾದಗಳಲ್ಲಿ ಶರಣಾಗಿದ್ದೀನಿ, ಪಶ್ಚಾತ್ತಾಪ ಪಟ್ಟಿದ್ದೀನಿ, ನನ್ನನ್ನು ರಕ್ಷಿಸಿ, ಕೈ ಹಿಡಿದು ನಡೆಸಿ, ಆ ಸಮಸ್ಯೆಗಳಿಂದ ನನ್ನನ್ನು ಮುಕ್ತವಾಗಿಸಿ ಅಂತೇಳಿ ನೀವು ಕೇಳಿದರೆ, ನೀವು ಒಂದು ಒಳ್ಳೆಯ ನಿಷ್ಕಲ್ಮಶವಾದ ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಕೂಗಿದ್ರು ಸಾಕು, ಬಾಬಾ ಬಂದು ಸಹಾಯ ಮಾಡ್ತಾರೆ. ಪೂಜೆನೇ ಮಾಡಿ ಕೂಗಬೇಕು ಅಂತ ಇಲ್ಲ. ಪೂಜೆ, ನೈವೇದ್ಯ, ಧೂಪ, ದೀಪವನ್ನು ಬೆಳಗಿಸಿಯೇ ಬಾಬಾರವರನ್ನು ಕೂಗಿ ನೀವು ಪರಿಹಾರವನ್ನು ಕಂಡುಕೊಳ್ಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಭಕ್ತಿಯಿಂದ, ಶ್ರದ್ಧೆಯಿಂದ, ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳಿಂದ ನೀವು ಬಾಬಾರವರನ್ನು ಕೂಗಿದ್ರೆ ಸಾಕು, ಆ ಕ್ಷಣವೇ ನಿಮ್ಮ ಸಹಾಯಕ್ಕೆ ಬಾಬಾ ಅಲ್ಲಿರ್ತಾರೆ ಸ್ನೇಹಿತರೆ. ಆ ಅನುಭೂತಿ ಕೂಡ ನಿಮಗುಂಟಾಗತ್ತೆ. ಆ ಸಮಸ್ಯೆ ಆ ಕ್ಷಣವೇ ಪರಿಹಾರ ಆಗ್ಬಿಡುತ್ತಲ್ಲ, ಆಗ ಅಂದ್ಕೊಳ್ತೀರಾ ನೀವು, ಬಾಬಾ ಬಂದು ನನ್ನ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಟ್ರು. ನಾವು ಸೃಷ್ಟಿ ಮಾಡ್ಕೊಂಡಿರೋ ಕೆಲವು ಸಮಸ್ಯೆಗಳಾಗಿರ್ಬೋದು, ಕೆಲವು ಜನರಿಂದ ಏನೋ ಆಗುತ್ತೆ ಅಂತೇಳಿ ನಾವು ಅನ್ಕೊಂಡಿರ್ತೀವಿ. ಆ ಸಮಯದಲ್ಲಿ ವಿಶ್ವಾಸವಿಟ್ಟು ಬಾಬಾರವರನ್ನ ಕೂಗಿ ಕರಿತೀವಲ್ವ, ಆ ಸಮಯದಲ್ಲಿ ಬಾಬಾ ಬಂದು ಆ ಸಮಸ್ಯೆ ನಾವೇನೋ ಆಗುತ್ತೆ ಅನ್ಕೊಂಡಿರ್ತೀವಿ, ಆದರೆ ಅದು ಒಂದು ಒಳ್ಳೆಯ ತಿರುವನ್ನು ಪಡ್ಕೊಳ್ಳುತ್ತೆ ಅಂದರೆ ಅಲ್ಲಿ ಬಾಬಾ ನಿಮ್ಮ ಸಹಾಯಕ್ಕೆ ಬಂದಿದ್ರು ಅಂತಲೇ ಸೂಚನೆ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ವಿಶ್ವಾಸ ಕಳ್ಕೊಬೇಡ್ರಿ. ಹಾಗಾಗಿ ನಾನು 4 ದಿನ ಪೀರಿಯಡ್ಸ್ ಆಗಿದ್ದೀನಿ, ಆ ಸಮಯದಲ್ಲಿ ನಾನು ಬಾಬಾರವರ ನಾಮಸ್ಮರಣೆ ಮಾಡಿದರೆ ಏನಾದರೂ ದೋಷ ಉಂಟಾಗತ್ತಾ ಅಂದರೆ ಖಂಡಿತ ಇಲ್ಲ ಸ್ನೇಹಿತರೆ. ಮನುಷ್ಯನ ಕೆಟ್ಟ ಕರ್ಮಗಳಿಗಿಂತ ಬೇರೆ ದೋಷನೇ ಇಲ್ಲ. ಮನುಷ್ಯ ಕೆಟ್ಟ ಆಲೋಚನೆಗಳಿಂದ, ಕೆಟ್ಟ ಉದ್ದೇಶದಿಂದ ಕರ್ಮ ಮಾಡ್ತಾನಲ್ಲ, ಆ ಕರ್ಮಗಳಿಗಿಂತ ಬೇರೆ ದೋಷ ಅನ್ನೋದು ಯಾವುದೂ ಇಲ್ಲ ಸ್ನೇಹಿತರೆ. ಮುಗ್ಧ ಮನಸ್ಸಿನಿಂದ, ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ, ಒಳ್ಳೆಯ ಉದ್ದೇಶದಿಂದ ನಾವೊಂದು ಸೇವೆಯನ್ನು ಮಾಡ್ತಾ ಇದ್ದೀವಿ, ಒಂದು ಜೀವನವನ್ನು ಮಾಡ್ತಾ ಇದ್ದೀವಿ, ಒಳ್ಳೆ ದಾರಿಯಲ್ಲಿ ಸಾಕ್ತಾ ಇದ್ದೀವಿ, ಒಳ್ಳೆ ರೀತಿಯಲ್ಲಿ ಜೀವಿಸ್ಲಿಕ್ಕೋಸ್ಕರ ಹಂಬಲಿಸ್ತಾ ಇದ್ದೀವಿ ಅಂದರೆ ಖಂಡಿತ ನೀವು ಕೂಗಿದ್ರೆ ಬಾಬಾ ಬರದೇ ಇರ್ತಾರ?
ನೀವು ಡೇಟ್ ಆದಾಗ ಸ್ನಾನ ಅಂತೂ ಬೆಳಗ್ಗೆ ಎದ್ದು ಮಾಡೇ ಮಾಡ್ತೀರಾ, ಪೂಜೆ ಅಂತೂ ಮಾಡಿರೋದಿಲ್ಲ.
ಬಂದೇ ಬರ್ತಾರೆ.
ನಾಮಸ್ಮರಣೆ ಮಾಡಲಿಕ್ಕೆ, ಮಂತ್ರ ಜಪಿಸ್ಲಿಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ ಸ್ನೇಹಿತರೆ.
ಯಾವ ದೋಷಗಳು ನಿಮ್ಮನ್ನು ಕಾಡೋದಿಲ್ಲ ಸ್ನೇಹಿತರೆ. ರಾತ್ರಿ ಮಲಗೋದಕ್ಕಿಂತ ಮೊದಲು ಪ್ರತಿ ರಾತ್ರಿ ಈ ಮಂತ್ರವನ್ನು ಜಪಿಸ್ತಾ ಮಲಗಿರಿ, ಖಂಡಿತ ಒಳ್ಳೆಯದಾಗತ್ತೆ. ನಾನ್ ವೆಜ್ ತಿಂದಾಗ ದೇವರ ಸ್ಮರಣೆಯನ್ನು ಮಾಡಿದರೆ ದೋಷ ಉಂಟಾಗತ್ತೆ, ಅದೆಲ್ಲ ತಪ್ಪು ಸ್ನೇಹಿತರೆ. ಅಂತ ಎಂದಿಗೂ ನಮ್ಮಿಂದ ಬಯಸೋದು ಒಳ್ಳೆಯ ಕರ್ಮಗಳನ್ನು, ನಿಷ್ಕಲ್ಮಶ ಭಾವದ ಸೇವೆಯನ್ನ, ಭಕ್ತಿಯನ್ನ, ಮನಸ್ಸಿನ ಒಂದು ಶುದ್ಧತೆಯನ್ನ ಕೇಳ್ತಾರೆ ಹೊರತು ನಮ್ಮ ದೇಹ ಶುದ್ಧವಾಗಿರಬೇಕು ಅಂತ ಏನಿಲ್ಲ.
ಆರೋಗ್ಯದ ದೃಷ್ಟಿಯಿಂದ ನಮ್ಮ ದೇಹದ ಶುಚಿತ್ವ ಅತ್ಯಗತ್ಯ ಸ್ನೇಹಿತರೆ, ಇಲ್ಲ ಅಂತಲ್ಲ. ಭಕ್ತಿ ಮಾಡಲಿಕ್ಕೆ, ಭಗವಂತನ ಸೇವೆಯನ್ನ ಮಾಡಲಿಕ್ಕೆ ದೇಹ ಗಟ್ಟಿಮುಟ್ಟಾಗಿರ್ಬೇಕಲ್ವಾ. ನಮ್ಮ ದೇಹದಲ್ಲೇ ಆತ್ಮ ವಾಸವಾಗಿದೆ ಅಂದ್ರೆ, ಆತ್ಮಸ್ವರೂಪಿಯಾಗಿ ಭಗವಂತ ವಾಸವಾಗಿದ್ದಾನೆ ಅಂದ್ರೆ ಅವನಿರುವ ಮಂದಿರವನ್ನ ನಾವು ಸ್ವಚ್ಛವಾಗಿಟ್ಕೊಳ್ಳೋದು ಮುಖ್ಯ ಅಲ್ವಾ. ಹಾಗಾಗಿ ಸ್ನಾನ ಅಗತ್ಯ.
ನೀವು ಸ್ನಾನ ಮಾಡದೇ ಇದ್ರೂ ಪರವಾಗಿಲ್ಲ, ಬಾಬಾರವರ ನಾಮಸ್ಮರಣೆಯನ್ನು ಬೆಳಗ್ಗೆ ಎದ್ದು ಕೈಕಾಲು ಮುಖ ತೊಳೆದು ಬಾಯಿ ತೊಳ್ಕೊಂಡು ಒಂದು ಮಣ್ಣು ಮೇಲೆ ಕುಳಿತು ನೀವು ಕೂಗಿ ನೋಡ್ರಿ,
ಇದನ್ನೂ ಮಾಡೋಕ್ಕಾಗೋದಿಲ್ಲ ಅಂದರೆ ಮನಸ್ಸಲ್ಲೇ ನೀವು ಒಂದು ದೃಢ ವಿಶ್ವಾಸವಿಟ್ಟು ಕೂಗಿ ನೋಡ್ರಿ, ಖಂಡಿತ ಬಾಬಾ ನಿಮ್ಮ ಸಹಾಯಕ್ಕೆ ಬಂದೇ ಬರ್ತಾರೆ.
ಕರೆಗೆ ಓಗೊಟ್ಟು ಬಂದೇ ಬರ್ತಾರೆ. ಆ ಅನುಭೂತಿಯನ್ನು ನಿಮಗೆ ಉಂಟು ಮಾಡ್ತಾರೆ, ನಾನು ನಿನ್ನ ಜೊತೆಗೆ ಇದ್ದೀನಿ ಮಗು ಅಂತ ಹೇಳಿ. ಯಾವುದೋ ಸಂದರ್ಭದಲ್ಲಿ ನೀವು ಡೇಟ್ ಆಗಿರ್ತೀರ, ಎಲ್ಲಿಗೋ ಹೋಗಿರ್ತೀರ, ಆ ಸಂದರ್ಭದಲ್ಲಿ ನೀವು ಒಂದು ಸಮಸ್ಯೆಗೆ ಸಿಕ್ಕಾಕೊಂಡಿರ್ತೀರ. ಆ ಸಂದರ್ಭದಲ್ಲಿ ನಾನು ಬಾಬಾರವರನ್ನ ಸ್ಮರಣೆ ಮಾಡ್ಕೊಳ್ಬೇಕೋ ಬೇಡೋ, ನಾನು ಡೇಟ್ ಆಗಿದ್ದೀನಿ, ಇಂತಹ ಸಂದರ್ಭದಲ್ಲಿ ಕೂಗಿದರೆ ಬಾಬಾ ಸಹಾಯಕ್ಕೆ ಬರ್ತಾರಾ, ಇಲ್ಲ ದೋಷ ಉಂಟಾಗುತ್ತಾ ಅನ್ನುವ ಅನುಮಾನ ಬೇಡ. ಒಮ್ಮೆ ಕೂಗಿ ನೋಡಿ, ನಿಮ್ಮ ನಿಷ್ಕಲ್ಮಶವಾದ ಶುದ್ಧತೆಯ ವಿಶ್ವಾಸದ ಭಾವಕ್ಕೆ ಖಂಡಿತ ಬಾಬಾ ಓಗೊಟ್ಟು ಓಡಿ ಬಂದು ನಿಮಗೆ ಸಹಾಯ ಮಾಡೇ ಮಾಡ್ತಾರೆ ಸ್ನೇಹಿತರೆ. ದಿನ ಹಾಗೆ ನಾನಿವತ್ತು ನಾನ್ ವೆಜ್ ಮಾಡಿದ್ದೀನಿ, ಮನೆಯಲ್ಲಿ ನಾನ್ ವೆಜ್ ತಿಂದ್ಬಿಟ್ಟಿದ್ದೀನಿ, ಹಾಗೆ ನಾನಿವತ್ತು ಬಾಬಾರವರನ್ನ ಸ್ಮರಣೆ ಮಾಡಿದರೆ ದೋಷ ಉಂಟಾಗತ್ತಾ? ಖಂಡಿತ ಇಲ್ಲ ಸ್ನೇಹಿತರೆ. ಅದು ಬಿಡಿ, ಭಗವಂತನಿಗೆ ಇಲ್ಲದ ಭೇದವನ್ನು ನೀವ್ಯಾಕೆ ಹುಡ್ಕೋಕೆ ಹೋಗ್ತೀರಾ ಅಲ್ವಾ? ಎಷ್ಟೋ ಜೀವಿಗಳು ಮಾಂಸವನ್ನು ತಿಂದು ಬದುಕುವಂಥ ಜೀವಿಗಳು ಇದ್ದಾವೆ, ಹಾಗೆ ಸಸ್ಯಾಹಾರವನ್ನು ತಿಂದು ಬದುಕುವಂಥ ಜೀವಿಗಳು ಇದ್ದಾವೆ. ಭಗವಂತನ ಸೃಷ್ಟಿಯಲ್ಲಿ ಎಲ್ಲ ರೀತಿಯ ಜೀವಿಗಳು ಇದ್ದಾವೆ ಅಂದಮೇಲೆ ಭಗವಂತ ಎಲ್ಲರನ್ನೂ ಕಾಪಾಡ್ತಾ ಇದ್ದಾನಲ್ವಾ? ಭಗವಂತನ ಸೃಷ್ಟಿಗೆ ತಕ್ಕ ಹಾಗೆ ಜೀವವನ್ನು ತಳಿಬೇಕು, ಅದರ ಪ್ರಕಾರವನ್ನು ಮಾಡಬೇಕು. ನಮ್ಮ ಕರ್ಮ ಯಾವ ರೀತಿ ಇರುತ್ತೆ ಅನ್ನೋದ್ರ ಮೇಲೆ ನಮಗೆ ಫಲ ಸಿಗೋದು ಅಲ್ವಾ ಸ್ನೇಹಿತರೆ? ಹಾಗಾಗಿ ಆ ರೀತಿ ಯಾವುದೇ ರೀತಿ ದೋಷಗಳು ಉಂಟಾಗೋದಿಲ್ಲ. ನೀವು ನಿಮ್ಮ ಮನೆಯಲ್ಲಿ ಬಾಬಾರವರ ಪೂಜೆಯನ್ನು ಮಾಡ್ತಾ ಇದ್ದೀರಿ, ಪ್ರತಿ ಗುರುವಾರ ನೀವು ವ್ರತವನ್ನು ಮಾಡ್ತಾ ಇದ್ದೀರಲ್ವಾ? ಈ ಸಮಯದಲ್ಲಿ ನಾನು ನಾನ್ ವೆಜ್ ತಿನ್ಬೋದಾ, ಮಾಡ್ಬೋದಾ? ಖಂಡಿತ ಗುರುವಾರ ಒಂದು ದಿನ ಬಿಟ್ಟು ನೀವು ಬಾಕಿ ದಿನ ನಿಮ್ಮ ಮನೆಯವರಿಗೆ ನೀವೇ ಸ್ವತಃ ನಾನ್ ವೆಜ್ ಮಾಡಿಕೊಡ್ಬೋದು, ನೀವು ಕೂಡ ತಿನ್ಬೋದು, ತೊಂದರೆ ಇಲ್ಲ. ಮನಸ್ಸಲ್ಲಿ ಆ ಅಳುಕಿಟ್ಕೊಂಡು ಮನೆಯಲ್ಲಿ ಏನೋ ಒಂದು ವೈಮನಸ್ಸನ್ನು ಮೂಡಿಸ್ಕೊಂಡು ಅವ್ರಿಗೆ ಇಷ್ಟ ಇರುತ್ತೆ ತಿನ್ನಲಿಕ್ಕೆ, ನೀವು ಬೇಡ ಅಂತ ಹೇಳಿ ಅದನ್ನು ತಡೆಗಟ್ತಾ ಇರ್ತೀರಿ, ಅದರಿಂದ ಏನೋ ಕಿರಿಕಿರಿ ಆಗ್ತಾ ಇರುತ್ತೆ, ಸಮಸ್ಯೆ ಆಗ್ತಾ ಇರುತ್ತೆ. ಆ ರೀತಿ ಎಲ್ಲ ಮಾಡಿಕೊಂಡು ನಾವು ಪೂಜೆ ಮಾಡೋದಕ್ಕಿಂತ, ಬಾಬಾರವರ ನಾಮಸ್ಮರಣೆ ಮಾಡೋದಕ್ಕಿಂತ ಅವ್ರಿಗೆ ಏನು ಬೇಕೋ ಅದನ್ನು ಮಾಡಿಕೊಟ್ಟು ಅವರನ್ನು ಸಂತೃಪ್ತರಾಗಿಸಿದರೆ ನೀವು ಪೂಜೆಯನ್ನು ಮಾಡಲಿಕ್ಕೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಆ ಸಮಯದಲ್ಲಿ ನೀವು ಆರಾಮಾಗಿ ಯಾವುದೇ ರೀತಿ ಮನಸ್ಸಲ್ಲಿ ಒಂದು ಒತ್ತಡ ಇಲ್ಲದೆ, ಕಿರಿಕಿರಿ ಇಲ್ಲದೆ ಆರಾಮಾಗಿ ನೀವು ಬಾಬಾರವರ ನಾಮಸ್ಮರಣೆಯನ್ನು ಮಾಡ್ಬೋದು. ಹಾಗಾಗಿ ನಮ್ಮ ಮನಸ್ಸಿಗೆ ದುಃಖವಾದಾಗ, ಯಾರೋ ನಮಗೆ ಹಿಂಸೆ ಕೊಡ್ತಾ ಇದ್ದಾರೆ, ಏನೋ ಒತ್ತಡ ಉಂಟಾದಾಗ, ಅನಾರೋಗ್ಯದ ಸಮಸ್ಯೆ ಕಾಡಿದಾಗ, ಇಲ್ಲ ಮಾನಸಿಕ ಒತ್ತಡಗಳು ಕಾಡಿದಾಗ ನಮಗೆ ಮೊದಲು ನಮಗೆ ನೆನಪಾಗೋದೇ ಬಾಬಾರವರಲ್ವ. ಅವರ ನಾಮಸ್ಮರಣೆಯನ್ನು ಮಾಡಿದರೆ ಸಾಕು, ಮನಸ್ಸಿಗೆ ಏನೋ ಒಂದು ರೀತಿ ಸಮಾಧಾನ ಕೊಡುತ್ತೆ ಅಲ್ವಾ. ಯಾವುದೋ ಒಂದು ಸಮಸ್ಯೆಯ ಸುಳಿಗೆ ಸಿಕ್ಕಾಕೊಂಡಾಗ ಬಾಬಾರವರ ನಾಮಸ್ಮರಣೆ ಮಾಡಿದ ತಕ್ಷಣ ಏನೋ ಒಂದು ರೀತಿಯ ಶ್ರೀರಕ್ಷೆ ನಮ್ಮನ್ನು ಕಾಪಾಡುತ್ತೆ ಅಲ್ವಾ. ಹಾಗಾಗಿ ಬಾಬಾರವರ ನಾಮಸ್ಮರಣೆಯನ್ನು ನಮ್ಮ ಜೀವನದ ಒಂದು ಭಾಗವಾಗಿಸ್ಬೇಕು. ಪ್ರತಿ ಕ್ಷಣ ನಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬಾಬಾರವರ ನಾಮಸ್ಮರಣೆಯನ್ನು ನಾವು ಮಾಡ್ತಾನೇ ಇರಬೇಕು ಸ್ನೇಹಿತರೆ. ನಮ್ಮಿಂದ ದೂರ ಅಂತ ಹೇಳಿ ಯಾವತ್ತೂ ಅದನ್ನು ದೂರ ಮಾಡಲಿಕ್ಕೆ ಹೋಗಬಾರ್ದು. ನಮ್ಮ ಉಸಿರಲ್ಲಿ ಅದು ಬೆರ್ತು ಹೋಗಿದೆ, ನಮ್ಮ ರಕ್ತದ ಕಣಕಣಗಳಲ್ಲೂ ಅದು ಬೆರ್ತು ಹೋಗಿದೆ ಅನ್ನುವ ಅವಿನಾಭಾವ ಸಂಬಂಧದ ಅನುಭೂತಿಯನ್ನು ಹೊಂದಿದಾಗ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳು ನಮ್ಮ ಜೀವನದಲ್ಲಿ ನಿರೀಕ್ಷೆಗೆ ತಕ್ಕ ಹಾಗೆ ಸಮಯಕ್ಕೆ ಸರಿಯಾಗಿ ಸಿಗ್ತಾ ಹೋಗ್ತವೆ. ಹೀಗೆ ಸಮಸ್ಯೆಯ ಸುಳಿಗೆ ಸಿಕ್ಕಾಕೊಂಡಾಗ, ಯಾವುದೋ ದುಃಖದಲ್ಲಿದ್ದಾಗ, ಯಾವುದೋ ಒಂದು ರೀತಿಯ ಹಿಂಸೆಗೆ ಒಳಪಟ್ಟಾಗ ನಾವು ಬಾಬಾರವರ ಸ್ಮರಣೆಯನ್ನು ಮಾಡೋದ್ರಿಂದ
ಸದಾ ನಮ್ಮ ಜೊತೆಗಿದ್ದು ನಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾರೆ ಅನ್ನುವ ಅನುಭೂತಿಯ ಭರವಸೆಯನ್ನು ಅವರು ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಕಷ್ಟಗಳು ಬರದೇ ಅಂತೂ ಇರೋದಿಲ್ಲ. ಮನುಷ್ಯರು ಅಂದಮೇಲೆ ಕಷ್ಟಗಳಂತೂ ಬಂದೇ ಬರ್ತವೆ ಸ್ನೇಹಿತರೆ, ಕರ್ಮಕ್ಕನುಸಾರವಾಗಿ. ಅವುಗಳನ್ನು ನಾವು ಪರಿಹಾರ ಮಾಡ್ಕೊಳ್ಬೇಕು ಅಂದರೆ ಒಂದು ದೃಢ ವಿಶ್ವಾಸದ ಯಾಚನೆ ಇರಬೇಕು. ಆ ಯಾಚನೆಗೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ಪ್ರತಿಫಲಗಳು ಸಿಗ್ತಾ ಹೋಗ್ತವೆ ಸಮಯಕ್ಕೆ ಸರಿಯಾಗಿ. ಆ ಕಷ್ಟಗಳನ್ನು ಯಾವ ರೀತಿ ಎದುರಿಸಿ ಆತ್ಮಸ್ಥೈರ್ಯದಿಂದ ನಾವು ಅವುಗಳನ್ನು ಯಾವ ರೀತಿ ಪರಿಹಾರ ಕಂಡುಕೊಳ್ಬೇಕು ಅನ್ನುವ ಆತ್ಮಸ್ಥೈರ್ಯವನ್ನು ಕೊಡುವುದರ ಮೂಲಕ ಧೈರ್ಯವನ್ನು ನಮ್ಮಲ್ಲಿ ಮೂಡಿಸಿ ಸರಿಯಾದ ಪರಿಹಾರವನ್ನು ಕಂಡುಕೊಳ್ಳುವ ಒಂದು ದಾರಿಯನ್ನು ಗುರುವು ತೋರಿಸ್ತಾರೆ. ಹಾಗೆ ಅಷ್ಟೊಂದು ದೃಢ ವಿಶ್ವಾಸವನ್ನು, ಆತ್ಮವಿಶ್ವಾಸವನ್ನು ನಮ್ಮಲ್ಲಿ ತುಂಬುವುದರ ಜೊತೆಗೆ ನಮ್ಮ ಜೊತೆಗೆ ಇದ್ದು ನಮ್ಮ ಸಮಯಕ್ಕೆ ಸರಿಯಾಗಿ ಆ ಕಷ್ಟದಿಂದ, ಆ ಸಮಸ್ಯೆಯಿಂದ ಪಾರಾಗುವ ಬುದ್ಧಿಯನ್ನು, ಜ್ಞಾನವನ್ನು, ಧೈರ್ಯವನ್ನು, ಆತ್ಮವಿಶ್ವಾಸವನ್ನು ಬಾಬಾ ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ಯಾವಾಗಲೂ ಬಾಬಾರವರ ಹತ್ರ ಬೇಡ್ಕೊಳ್ತಾ ಇದ್ದೀವಿ ಅಂದರೆ ಕಷ್ಟಗಳು ಬರಬಾರ್ದು ಅಂತ ಕೇಳ್ಕೊಳ್ಬಾರ್ದು. ಕಷ್ಟಗಳನ್ನು ಎದುರಿಸುವ ಶಕ್ತಿ ಕೊಡು ತಂದೆ, ನನ್ನ ಜೊತೆಗಿದ್ದು ನನ್ನ ಭರವಸೆಯಾಗಿ ನನಗೆ ದಾರಿ ತೋರಿಸು, ಮಾರ್ಗದರ್ಶನ ಮಾಡು, ಶ್ರೀರಕ್ಷೆ ಇರಲಿ, ನನ್ನ ಜೊತೆಗೆ ನೀನು ಸದಾ ಇರು ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಯಾಕಂದರೆ ಕಷ್ಟಗಳನ್ನೇ ಕೊಡಬೇಡ ಅಂದರೆ ಅದು ಪ್ರಕೃತಿಗೆ ವಿರುದ್ಧವಾಗುತ್ತೆ. ಯಾಕಂದರೆ ನಮ್ಮ ಕರ್ಮಗಳಿಗೆ ತಕ್ಕ ಹಾಗೆ ನಾವು ಆ ಕಷ್ಟಗಳನ್ನು ಅನುಭವಿಸಲೇಬೇಕು ಸ್ನೇಹಿತರೆ. ಅದೇ ಈ ಸೃಷ್ಟಿಯ ನಿಯಮವಾಗಿದೆ. ಅದಕ್ಕೆ ವಿರುದ್ಧವಾಗಿ ನಾವು ಹೋಗ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಕಷ್ಟಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ದುಃಖಗಳಾಗಿರ್ಬೋದು ನಮಗೆ ಬರ್ತಾ ಇದ್ದಾವೆ ಅಂದರೆ ಅವು ನಮ್ಮ ಕರ್ಮಗಳಿಗೆ ಅನುಸಾರವಾಗಿ ಬರ್ತಾ ಇರ್ತವೆ. ಅವುಗಳ ಮೂಲ ಕರ್ತೃ ನಾವೇ ಆಗಿರ್ತವೆ. ಹಾಗಾಗಿ ಅದರ ಫಲವನ್ನು ನಾವೇ ಭೋಗಿಸಬೇಕು. ಅವು ಬಂದೇ ಬರ್ತವೆ ಸ್ನೇಹಿತರೆ. ಹಾಗಾಗಿ ನಾವು ಯಾವಾಗಲೂ ಕಷ್ಟವನ್ನು ಕೊಡಬೇಡ ಅಂತ ಹೇಳಿ ನಾವು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಬಾರ್ದು. ಕಷ್ಟವನ್ನು ಎದುರಿಸುವ ಶಕ್ತಿಯನ್ನು ಕೊಡು, ಧೈರ್ಯವನ್ನು ಕೊಡು, ದಾರಿಯನ್ನು ತೋರಿಸು, ಜ್ಞಾನವನ್ನು ಕೊಡು, ಬುದ್ಧಿಯನ್ನು ಕೊಡು ಅಂಥೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಹುಟ್ಟು ಸಾವು ಹೇಗಿರುತ್ತೋ ಹಾಗೆ ಕಷ್ಟ, ಸುಖ, ಸಮಸ್ಯೆಗಳು ಅಂತಲೂ ಕೂಡ ಇದ್ದೇ ಇರ್ತವೆ ಸ್ನೇಹಿತರೆ. ಕೆಲವೊಂದು ಸಾರಿ ನಮ್ಮ ಜೀವನದಲ್ಲಿ ಕಷ್ಟಗಳು ಎದುರಾಗ್ತವೆ. ತಕ್ಷಣವೇ ನಾವು ಬಾಬಾರವರ ಸ್ಮರಣೆಯನ್ನು ಮಾಡಿಕೊಂಡು ತಕ್ಷಣವೇ ನಮ್ಮಲ್ಲಿ ಒಂದು ಧೈರ್ಯ ಬರುತ್ತೆ. ಆ ಧೈರ್ಯದ ಪ್ರಕಾರ ನಾವು ಆ ಸಮಸ್ಯೆಗಳನ್ನು ಎದುರಿಸಿದಾಗ ಖಂಡಿತ ಆ ಸಮಸ್ಯೆಗಳು ಸಂತೋಷದ ರೂಪದಲ್ಲಿ ಬದಲಾಗ್ತವೆ ಅಲ್ವಾ ಸ್ನೇಹಿತರೆ. ಇವತ್ತಿರೋ ಪರಿಸ್ಥಿತಿ ನಾಳೆ ಇರೋದಿಲ್ಲ ಅಲ್ವಾ. ಹಾಗಾಗಿ ಆ ಭರವಸೆಯೊಂದಿಗೆ ನಾವು ಒಂದು ಒಳ್ಳೆಯ ವಿಶ್ವಾಸದ ಯಾಚನೆಯನ್ನು ಮಾಡಬೇಕು. ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಹೋದರೆ ಸಾಕು, ಖಂಡಿತ ನಮ್ಮ ಜೀವನದಲ್ಲಿ ಕಷ್ಟಗಳನ್ನು ಎದುರಿಸುವ ಶಕ್ತಿ ಬರುತ್ತೆ. ಹಾಗೆ ಒಳ್ಳೆಯ ರೀತಿಯಲ್ಲಿ ನಾವು ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡುವ ಮಾರ್ಗದರ್ಶನವೂ ಸಿಗ್ತಾ ಹೋಗುತ್ತೆ. ಇದರಿಂದ ಏನಾಗುತ್ತೆ, ನಮ್ಮ ಪಾಪ ನಶಿಸ್ತಾ ಹೋಗುತ್ತೆ, ಪುಣ್ಯ ವೃದ್ಧಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಕಷ್ಟಗಳು ಒಂದರ ಮೇಲೆ ಒಂದು ಬರ್ತಾ ಇದ್ದಾವೆ, ಸಮಸ್ಯೆಗಳು ತುಂಬಾ ಎದುರಾಗ್ತಾ ಇದ್ದಾವೆ, ದುಃಖಗಳ ಸುರಿಮಳೆಯೇ ನಮ್ಮ ಮೇಲೆ ಸುರಿತಾ ಇದೆ ಅಂದಾಗಲೂ ಕೂಡ ಬಾಬಾ ನಮ್ಮ ಜೊತೆಗಿದ್ದಾರೆ ಅನ್ನುವ ಭರವಸೆಯನ್ನು ನಾವು ಬಿಡಬಾರ್ದು. ಒಳ್ಳೆಯ ಉದ್ದೇಶದೊಂದಿಗೆ ಒಂದು ಒಳ್ಳೆಯ ವಿಶ್ವಾಸದ ಯಾಚನೆಯನ್ನು ಮಾಡಿದರೆ ಖಂಡಿತ ಬಾಬಾ ಅದಕ್ಕೊಂದು ಪರಿಹಾರದ ದಾರಿಯನ್ನು ಸಮಾಧಾನಕರವಾಗಿ ಅವರೇ ಹೊತ್ತು ತರ್ತಾರೆ ಸ್ನೇಹಿತರೆ. ಕಷ್ಟ, ದುಃಖಗಳು, ಸಮಸ್ಯೆಗಳು ಎದುರಾದಾಗ ನಮ್ಮ ಹೆಂಡತಿ ಆಗಿರ್ಬೋದು, ಗಂಡ ಆಗಿರ್ಬೋದು, ಇಲ್ಲ ನಮ್ಮ ಮಕ್ಕಳಾಗಿರ್ಬೋದು, ತಂದೆ ತಾಯಿ ಆಗಿರ್ಬೋದು, ನಮಗೆ ಯಾವ ರೀತಿ ಒಂದು ಸಪೋರ್ಟ್ ಮಾಡ್ತಾರಲ್ಲ ಅದೇ ರೀತಿ ನಾವು ಆ ಗುರುವಿನಲ್ಲಿ ವಿಶ್ವಾಸ ಬಿಟ್ಟು ನಡೀತಾ ಇದ್ದೀವಿ ಅಂದರೆ ಖಂಡಿತ ಒಳಗಿನಿಂದಲೇ ಅವರು ನಮಗೆ ಒಂದು ಭರವಸೆಯಾಗಿ ನಮ್ಮ ಜೊತೆ ನಿಲ್ತಾರೆ, ಧೈರ್ಯ ತುಂಬ್ತಾರೆ, ಆತ್ಮವಿಶ್ವಾಸವನ್ನು ತುಂಬಿದ್ರ ಜೊತೆಗೆ ನಾವು ಆ ಸಮಸ್ಯೆಗಳನ್ನು ಹೇಗೆ ಎದುರಿಸಬೇಕು ಅನ್ನುವ ಮಾರ್ಗದರ್ಶನ ನಮಗೆ ಮಾಡ್ತಾ ಹೋಗ್ತಾರೆ ಸ್ನೇಹಿತರೆ. ಹಂತ ಹಂತವಾಗಿ ಯಾವುದೋ ರೂಪದಲ್ಲಿ ನಮಗೆ ಒಂದು ಸಹಾಯ ಒದಗಿ ಬಂದೇ ಬರುತ್ತೆ. ಹಾಗೆ ಅವರೇ ಯಾವುದಾದ್ರೂ ಒಂದು ರೂಪದಲ್ಲಿ ನಮಗೆ ಬಂದು ಸಹಾಯ ಮಾಡೇ ಮಾಡ್ತಾರೆ ಸ್ನೇಹಿತರೆ. ನಾವು ಒಬ್ಬರಿಂದ ಸಹಾಯವನ್ನು ನಿರೀಕ್ಷೆ ಮಾಡಿರ್ತೀವಿ, ಅಲ್ಲಿ ನಮಗೆ ಸಹಾಯ ಸಿಗೋದಿಲ್ಲ. ಇನ್ನೆಲ್ಲಿಂದಲೂ ನಮಗೆ ಆ ಸಹಾಯ ಬಂದು ಸಿಗತ್ತೆ ಅಲ್ವಾ? ಅಲ್ಲಿಗೆ ತಿಳ್ಕೊಳ್ರಿ, ನಮ್ಮ ಕೈಯಲ್ಲಿ ಏನೂ ಇಲ್ಲ, ಎಲ್ಲವೂ ಆ ಭಗವಂತನ ಲೀಲೆಯಾಗಿದೆ, ಪೂರ್ವ ನಿರ್ಧಾರಿತ. ಅದರ ಆಧಾರದ ಮೇಲೆ ನಮ್ಮ ಜೀವನ ನಡೀತಾ ಇರುತ್ತೆ. ಆದರೆ ಕರ್ಮಗಳಂತೂ ನಾವು ಒಳ್ಳೆ ರೀತಿಯಲ್ಲಿ ಮಾಡಲೇಬೇಕು. ಯಾಕಂದರೆ ನಮ್ಮ ಕರ್ಮಗಳೇ ನಮ್ಮ ಮುಂದಿನ ಫಲವಾಗಿರುತ್ತೆ. ಇವತ್ತು ಯಾವ ರೀತಿ ಬೀಜವನ್ನು ಬಿತ್ತಿತೀವೋ ಅದರ ಬೆಳೆಯನ್ನು ನಾವು ನಾಳೆ ಕಟಾವು ಮಾಡಿ ನಾವೇ ತಿನ್ಬೇಕಾಗತ್ತೆ. ಹಾಗಾಗಿ ಆ ವಿಚಾರವನ್ನು ನಾವು ಯಾವಾಗಲೂ ನೆನ್ಪಿಟ್ಕೊಂಡೆ ಮುಂದೆ ಸಾಗಬೇಕು.
ಅಂತಹ ಸಮಯದಲ್ಲಿ ಈ ಮಂತ್ರ ಜಪವನ್ನ ಮಾಡಿ 3 ಸಾರಿ ಬಾಬಾರವರನ್ನ ಕರೆದು ನೋಡಿ.
ಇದ್ದ ಹಾಗೆ ಮಧ್ಯರಾತ್ರಿ ಏನೋ ಒಂದು ಸಮಸ್ಯೆ ಆಗಿ ಆರೋಗ್ಯ ಹದಗೆಡತ್ತೆ. ಬಾಬಾರವರ ನಾಮಸ್ಮರಣೆಯನ್ನ ಮಾಡೋದ್ರಿಂದ ಆ ಸಮಸ್ಯೆಯಿಂದ ನಾವು ಚೇತರಿಸ್ಕೊಳ್ತೀವಿ. ಹಾಗೆ ಏನೋ ಒಂದು ಕಾಯಿಲೆ ಇದೆ, ಆ ಸಮಸ್ಯೆಯನ್ನು ಹೊತ್ತು ನಾವು ದಿನನಿತ್ಯ ಆಸ್ಪತ್ರೆಯನ್ನು ಸುತ್ತುತ್ತಾ ಇರ್ತೀವಿ ಅಂದ ಸಂದರ್ಭದಲ್ಲಿ ನಾವು ಬಾಬಾರವರ ನಾಮಲೇಖನವನ್ನು ಬರೀತಾ ಇದ್ದೀವಿ, ಸ್ಮರಣೆ ಮಾಡ್ತಾ ಇದ್ದೀವಿ ಅಂದ ತಕ್ಷಣನೇ ಈ ಮಂತ್ರಗಳನ್ನು ಉಚ್ಚಾರಣೆ ಮಾಡ್ತಾ ಇದ್ದೀವಿ ಅಂದಾಗ ಅದು ನಮಗೆ ರಕ್ಷಣೆ ನೀಡುತ್ತೆ. ನಮ್ಮ ದೇಹದಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್ ಅನ್ನ ಸೃಷ್ಟಿ ಮಾಡಿ ಕಾಯಿಲೆಯನ್ನು ವಾಸಿ ಮಾಡುತ್ತೆ ಸ್ನೇಹಿತರೆ. ಅಷ್ಟೊಂದು ಶಕ್ತಿ ಬಾಬಾರವರ ಮಂತ್ರಗಳಿಗಿದಾವೆ. ಹಾಗಾಗಿ ನೀವು ಬಾಬಾರವರ ನಾಮಸ್ಮರಣೆಯನ್ನು ಅನವರತ ಮಾಡ್ರಿ, ಖಂಡಿತ ಒಂದಲ್ಲ ಒಂದು ರೀತಿಲಿ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕೇ ಸಿಗತ್ತೆ. ವಿಜ್ಞಾನವನ್ನೇ ಬೆರಗಾಗಿಸುವಂತೆ ಎಷ್ಟೋ ಪವಾಡಗಳನ್ನ, ಚಮತ್ಕಾರಗಳನ್ನ ಬಾಬಾ ಮಾಡಿದ್ದಾರೆ ಅಲ್ವಾ? ಎಷ್ಟೋ ಜನರ ಜೀವನದಲ್ಲಿ ಕ್ಯಾನ್ಸರ್ ಅಂತ ಕಾಯಿಲೆಗಳನ್ನ ಸಹ ಗುಣಪಡಿಸಿದ್ದಾರೆ. ಇವತ್ತು ಅವರು ಒಬ್ಬೊಬ್ಬ ಮಾಮೂಲಿ ಮನುಷ್ಯನಂತೆ ಜೀವನ ನಡೆಸ್ತಾ ಇದ್ದಾರೆ ಅಂದ್ರೆ ಅದು ಅವರ ವಿಶ್ವಾಸವಾಗಿದೆ. ಬಾಬಾರವರ ನಾಮಸ್ಮರಣೆ ಅನವರತ ಅವರ ನಾಲಿಗೆ ನುಡಿತಾ ಇದೆ, ಅವರ ಮಂತ್ರಗಳನ್ನ ಪಠಿಸ್ತಾ ಇದೆ. ಹಾಗಾಗಿ ಆ ಮಿರಾಕಲ್ ಅವರ ಜೀವನದಲ್ಲಿ ನಡೆದಿರೋದು ಸ್ನೇಹಿತರೆ. ಹಾಗಾಗಿ ನೀವು ರಾತ್ರಿ ಮಲಗೋದಕ್ಕಿಂತ ಮೊದಲು ನಾನ್ ವೆಜ್ ತಿಂದಿದ್ದೀವಿ ಇಲ್ಲ ಡೇಟ್ ಆಗಿದ್ದೀವಿ ಅದ್ರ ಬಗ್ಗೆ ಚಿಂತೆ ಮಾಡಬೇಡ್ರಿ. ಖಂಡಿತ ಖಂಡಿತ ಬಾಬಾರವರ ಈ ಮಂತ್ರವನ್ನ 3 ಬಾರಿ ಹೇಳಿ ಮಲ್ಕೊಳ್ಳಿ. ಖಂಡಿತ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಪವಾಡ ನಡೀತಾ ಹೋಗುತ್ತೆ. ಅಲ್ಲಿ ಅದ್ಭುತವಾದ ಒಂದು ಭರವಸೆಗಳು ಸಿಗ್ತಾ ಹೋಗ್ತವೆ, ಕಷ್ಟ ಕಾರ್ಪಣ್ಯಗಳು ದೂರವಾಗ್ತಾ ಹೋಗ್ತವೆ. ನಾಳೆ ಏನ್ ಮಾಡ್ಬೇಕು ದಾರಿಯೂ ಸಿಗುತ್ತೆ, ಮಾರ್ಗದರ್ಶನವನ್ನು ಕೂಡ ಆ ಬಾಬಾ ಜೊತೆಗೆ ನಿಂತು ಮಾಡ್ತಾರೆ ಸ್ನೇಹಿತರೆ. ಮನಸ್ಸಲ್ಲಿ ದೃಢವಾದ ವಿಶ್ವಾಸ ಇರಬೇಕು, ಶ್ರದ್ಧೆ ಇರಬೇಕು, ಒಂದು ಒಳ್ಳೆಯ ಭಾವ ಇರಬೇಕು. ಬಾಬಾ ನನ್ನ ಕೈ ಹಿಡಿದು ನಡೆಸ್ತಾ ಇದ್ದಾರೆ, ಒಳ್ಳೇದಾಗೇ ಆಗತ್ತೆ, ನಾಳೆ ನನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗತ್ತೆ ಅನ್ನುವ ದೃಢ ವಿಶ್ವಾಸದೊಂದಿಗೆ ನಾವು ನಡೆದಾಗ ಖಂಡಿತ ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ಕೆಲವು ಸಂದರ್ಭಗಳು ಎದುರಾಗ್ತಾ ಹೋಗ್ತವೆ ಸ್ನೇಹಿತರೆ. ಹಾಗಾಗಿ ನೀವು ಮಲಗೋದಕ್ಕಿಂತ ಮೊದಲು ನೀವು ಬಾಬಾರವರ ಈ ಮಂತ್ರವನ್ನ ದಿನನಿತ್ಯ ರಾತ್ರಿ ರಾತ್ರಿ ನೀವು ಎಷ್ಟು ಬಾರಿ ಆಗುತ್ತೋ ಅಷ್ಟು ಬಾರಿ ಸ್ಮರಣೆ ಮಾಡಿಕೊಂಡು ಜೊತೆಗೆ ಬಾಬಾ ಇವತ್ತು ನೀವು ನನ್ನ ಕನಸಲ್ಲಿ ಬರಬೇಕು, ನನ್ನ ಜೊತೆಗಿರಬೇಕು, ನನಗೆ ಮಾರ್ಗದರ್ಶನ ಮಾಡಬೇಕು, ಪ್ರಾರ್ಥನೆ ಮಾಡ್ರಿ. ನಾಳೆ ನನ್ನ ಬೆಳಗು ನಿನ್ನಿಂದನೇ ಶುರುವಾಗಬೇಕು ಅನ್ನುವ ಪ್ರಾರ್ಥನೆಯನ್ನು ಮಾಡಿಕೊಂಡು ಮಲ್ಕೊಳ್ರಿ. ಈ ರೀತಿಯಾಗಿ ಕರೆದು ನೋಡಿ, ಖಂಡಿತ ಬಾಬಾ ನಿಮ್ಮ ಜೊತೆಗಿದ್ದು ನೀವು ಹೇಗೆಲ್ಲ ಅನ್ಕೊಳ್ತೀರೋ ಅದೇ ರೀತಿ ನಿಮ್ಮ ಜೀವನದಲ್ಲಿ ನಡೀತಾ ಹೋಗುತ್ತೆ. ಬಾಬಾ ನೀವು ನನ್ನ ಕನಸಲ್ಲಿ ಬರಬೇಕು, ಬಾಬಾ ನೀವು ನಾಳೆ ನನ್ನನ್ನು ಎಬ್ಬಿಸ್ಬೇಕು, ಇಷ್ಟೇ ಗಂಟೆಗೆ ಎಬ್ಬಿಸ್ಬೇಕು ಅಂದರೆ ಅಷ್ಟೇ ಗಂಟೆಗೆ ಎಚ್ಚರಾಗತ್ತೆ. ಹಾಗೆ ನೀವು ನನ್ನ ಜೊತೆಗಿರಬೇಕು, ನನಗೆ ಈ ರೀತಿ ಕಾಣಿಸ್ಕೊಳ್ಬೇಕು, ಈ ರೀತಿ ಸೂಚನೆಗಳನ್ನು ಕೊಡಬೇಕು, ಈ ರೀತಿ ನೀವು ಬಾಬಾರವರ ಜೊತೆ ಒಂದು ಅವಿನಾಭಾವ ಸಂಬಂಧವನ್ನು ಹೊಂದಬೇಕು. ನಾವು ಯಾರನ್ನೋ ಒಬ್ಬರನ್ನ ಸ್ನೇಹಿತರನ್ನ ನಂಬಿ ಎಲ್ಲವನ್ನ ಹೇಳ್ಕೊಳ್ತೀವಲ್ವ, ಆ ರೀತಿ ಒಂದು ಪೂಜ್ಯನೀಯ ಸ್ನೇಹ ಭಾವವನ್ನು ನೀವು ಬಾಬಾರವರೊಂದಿಗೆ ಹೊಂದಿದಾಗ ಅದೇ ರೀತಿಯ ಸಮಸ್ಯೆಗಳ ಅನುಭೂತಿ ನಿಮಗೆ ಹಂತ ಹಂತವಾಗಿ ನಿಮ್ಮ ಜೀವನದುದ್ದಕ್ಕೂ ನಿಮಗೆ ಸಿಗ್ತಾ ಹೋಗುತ್ತೆ.
ಪೂರ್ಣ ವಿಶ್ವಾಸದಿಂದ ಬಾಬಾರವರ ಪಾದಗಳ ಮೇಲೆ ನೀವು ಸಮರ್ಪಣೆ ಆಗಿದ್ದೀರಾ ಅಂದರೆ ನೀವು ನಿಮ್ಮ ಕಷ್ಟಗಳನ್ನು ಹೇಳ್ಕೊಳ್ಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಬಾಬಾರವರಿಗೆ ಎಲ್ಲ ತಿಳಿದಿರುತ್ತೆ. ನೀವು ವಿಶ್ವಾಸದಿಂದ ಪ್ರಾರ್ಥನೆಯನ್ನು ಮಾಡಿ ಆ ನಿಮ್ಮ ಪ್ರಾರ್ಥನೆಯ ಮೇಲೆ ವಿಶ್ವಾಸ ಇಡ್ತಾ ಹೋಗ್ರಿ, ಖಂಡಿತ ತನ್ನಿಂದ ತಾನೇ ಎಲ್ಲ ಆಗ್ತಾ ಹೋಗುತ್ತೆ. ಈ ರೀತಿಯಾಗಿ ಮಲಗುವ ಮುನ್ನ 5 ಬಾರಿ ಬಾಬಾರವರ ನಾಮಸ್ಮರಣೆಯನ್ನು ಮಾಡಿ 5 ಬಾರಿ ಅವರನ್ನು ಕರೀರಿ. ಖಂಡಿತ ನೀವು ಅಂದ್ಕೊಂಡು ಯಾವುದೂ ಕಷ್ಟಗಳನ್ನು ಅವ್ರ ಹತ್ರ ಹೇಳ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ, ಯಾವ ಸಮಸ್ಯೆಗಳನ್ನು ಹೇಳ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಎಲ್ಲ ಸಮಸ್ಯೆಗಳಿಗೆ ಸಮಾಧಾನಕರವಾಗಿ ಅವರೇ ಬಂದು ನಿಂತು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡೋದ್ರ ಜೊತೆಗೆ ಮಾರ್ಗದರ್ಶನ ಮಾಡಿ ಜೀವನ ಯಾವ ರೀತಿ ಇರಬೇಕು, ನಿಮ್ಮ ಭವಿಷ್ಯ ಯಾವ ರೀತಿ ರೂಪಿಸ್ಕೊಳ್ಬೇಕು ಅನ್ನುವ ದಾರಿಯನ್ನು, ಮಾರ್ಗದರ್ಶನವನ್ನು ಅವರೇ ಕೊಡ್ತಾ ಹೋಗ್ತಾರೆ. ಹಾಗೆ ದಿನೇ ದಿನೇ ಈ ರೀತಿ ನೀವು ಮಾಡ್ತಾ ಹೋದ ಹಾಗೆ ನಿಮ್ಮ ಜೀವನದಲ್ಲಿ ಶುಭ ಸಮಾಚಾರ ಸಿಗ್ತಾ ಹೋಗುತ್ತೆ, ನೀವು ಖುಷಿಯಾಗಿರ್ತೀರಾ. ಹಾಗೆ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ನಡೀತವೆ, ಹಾಗೆ ಹಣಕಾಸಿನ ಅಡೆತಡೆ ಸಮಸ್ಯೆಗಳು ದೂರವಾಗ್ತಾ ಹೋಗ್ತವೆ. ಒಂದಲ್ಲ ಒಂದು ರೀತಿಯಲ್ಲಿ ವ್ಯಾಪಾರದಲ್ಲಿ ಉನ್ನತಿ ಆಗ್ತಾ ಹೋಗುತ್ತೆ, ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ನೀವು ಅನ್ಕೊಂಡಿರೋ ರೀತಿಯಲ್ಲೇ ಒಳ್ಳೊಳ್ಳೆ ಕೆಲಸಗಳಾಗ್ತಾ ಹೋಗ್ತವೆ. ನೀವು ಅನ್ಕೊಂಡಿರೋ ರೀತಿಯಲ್ಲೇ ನಿಮ್ಮ ಜೀವನ ಸಾಗ್ತಾ ಹೋಗುತ್ತೆ. ನೀವು ಮನಸ್ಸಲ್ಲಿ ಅನ್ಕೊಂಡ ತಕ್ಷಣ ಅದೆಲ್ಲ ನಿಮ್ಮ ಜೀವನದಲ್ಲಿ ಆಗ್ಲಿಕ್ಕೆ ಶುರುವಾಗುತ್ತೆ. ಯಾಕಂದ್ರೆ ನೀವೊಂದು ಪ್ರಾರ್ಥನೆಯ ಮೂಲಕ ಬಾಬಾರವರನ್ನ ನೀವು ದಿನನಿತ್ಯ ಕೂಗ್ತಾ ಇದ್ದೀರಾ, ನನ್ನ ಜೊತೆಗೆ ಇರು ಬಾಬಾ ಅಂತೇಳಿ ಒಂದು ವಿಶ್ವಾಸದ ಯಾಚನೆಯನ್ನ ಮಾಡ್ತಾ ಇದ್ದೀರಾ ಅಂದ್ರೆ ಖಂಡಿತ ಅವರೇ ನಮ್ಮ ಜೊತೆಗಿದ್ದಾರೆ ಅಂದಮೇಲೆ ನಮ್ಗೆ ಬೇಕಾದದ್ದೆಲ್ಲ ತನ್ನಿಂದ ತಾನೇ ಸಿಗ್ತಾ ಹೋಗುತ್ತಲ್ವಾ ಸ್ನೇಹಿತರೆ. ಆ ಭರವಸೆ ನಮ್ಮಲ್ಲಿರಬೇಕು, ಆ ವಿಶ್ವಾಸ ನಮ್ಮಲ್ಲಿರಬೇಕು, ಆ ಸಮರ್ಪಣಾ ಭಾವ ನಮ್ಮಲ್ಲಿರಬೇಕು. ಸಮರ್ಪಣೆ ಹೇಗಿರಬೇಕು ಅಂದ್ರೆ ಅನುಮಾನ ಪಡೋ ಹಾಗೆ, ಸಂದೇಹ ಪಡೋ ಹಾಗಿರಬಾರ್ದು. ಆಗತ್ತಾ ಇಲ್ವೋ, ಆಗತ್ತೋ ಇಲ್ವೋ, ನಾಳೆ ನಾವು ಅನ್ಕೊಂಡಿದ್ದಾಗುತ್ತೋ ಇಲ್ಲೋ, ನನ್ನ ಜೀವನದಲ್ಲಿ ನಾನು ಒಳ್ಳೆ ರೀತಿಲಿ ಬಾಳ್ತೀನೋ ಇಲ್ಲೋ, ನಾನು ಕಂಡ ಕನಸು ನನಸಾಗುತ್ತೋ ಇಲ್ಲೋ, ನನ್ಗೆ ಆ ಕೆಲಸ ಸಿಗುತ್ತೋ ಇಲ್ಲೋ, ನನ್ನ ಮದುವೆ ಆಗುತ್ತೋ ಇಲ್ಲೋ, ನನಗೆ ಮಕ್ಕಳಾಗುತ್ತೋ ಇಲ್ಲೋ ಅನ್ನುವ ಸಂದೇಹದ ಗೊಂದಲ ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳದೆ ಪೂರ್ಣ ಪ್ರಮಾಣದಲ್ಲಿ ಪ್ರಾರ್ಥನೆಯನ್ನ ಮಾಡ್ರಿ. ಆ ಪ್ರಾರ್ಥನೆಯ ಮೇಲೆ ನಿಮಗೆ ವಿಶ್ವಾಸ ಬಿಡ್ರಿ, ಆ ಪ್ರಾರ್ಥನೆಯ ಮೇಲೆ ಒಂದು ದೃಢವಾದ ವಿಶ್ವಾಸ ಬಿಡ್ತಾ ಹೋಗ್ರಿ. ಆಗ ನಾವು ಬಾಬಾರವರ ಹತ್ರ ಏನು ಹೇಳ್ಕೊಳ್ದೇ ಇದ್ರೂ ಪರವಾಗಿಲ್ಲ, ನಮ್ಮ ಜೀವನದಲ್ಲಿ ತನ್ನಿಂದ ತಾನೇ ಎಲ್ಲಾ ಶುಭ ಗಳಿಗೆಗಳು, ಶುಭ ಯೋಗಗಳು ಕೂಡಿ ಬರ್ತಾ ಹೋಗ್ತವೆ ಸ್ನೇಹಿತರೆ, ಒಂದರ ಹಿಂದೆ ಒಂದರಂತೆ. ಕೆಟ್ಟ ಕರ್ಮಗಳು ಕೂಡ ಕಳೀತಾ ಹೋಗ್ತವೆ. ಯಾಕಂದ್ರೆ ಈಗ ನಮ್ಮ ಕರ್ಮವೇ ಶ್ರೇಷ್ಠವಾಗಿದೆ ಅಲ್ಲ. ನಾವು ಒಳ್ಳೆ ರೀತಿಯಲ್ಲಿ ಯೋಚಿಸ್ತಾ ಇದ್ದೀವಿ, ಯೋಜಿಸ್ತಾ ಇದ್ದೀವಿ, ಒಳ್ಳೇದನ್ನ ಮಾಡ್ತಾ ಇದ್ದೀವಿ, ಬಯಸ್ತಾ ಇದ್ದೀವಿ, ಒಳ್ಳೆ ದಾರಿ ಆಯ್ಕೆಯನ್ನ ಮಾಡ್ಕೊಂಡಿದ್ದೀವಿ ಅಂದಮೇಲೆ ಶ್ರೇಷ್ಠ ಕರ್ಮಗಳೇ ನಮ್ಮಿಂದ ಆಗ್ತಾ ಇದ್ದೀವಿ ಅಂದ್ರೆ ಆ ಶ್ರೇಷ್ಠ ಕರ್ಮಗಳಿಗೆ ತಕ್ಕ ಹಾಗೆ ಫಲವೂ ನಮಗೆ ಸಿಗ್ತಾ ಹೋಗುತ್ತಲ್ವಾ. ಜೀವನದಲ್ಲಿ ಏನು ಇಲ್ಲದೆ ಇರೋರು ಕೂಡ ಇವತ್ತು ಬಾಬಾರವರ ನಾಮಸ್ಮರಣೆಯನ್ನ ಮಾಡಿ ದಿನನಿತ್ಯ ಅವರ ಸ್ಮರಣೆಯನ್ನ ಮಾಡಿಕೊಂಡು ಅವರು ತಮ್ಮ ಜೊತೆಗೆ ಇದ್ದಾರೆ ಅನ್ನುವ ಒಂದು ಭಾವವನ್ನು ಹೊಂದಿ ಅವರ ಜೊತೆಗೆ ಎಲ್ಲವನ್ನ ಹಂಚ್ಕೊಳ್ತಾ ಹಂಚ್ಕೊಳ್ತಾ ಸಾಕ್ತಾ ಇದ್ದಾರೆ. ಸಾಕ್ತಾ ಸಾಕ್ತಾ ಅವರ ಜೀವನದಲ್ಲಿ ಅವರು ಉನ್ನತಿಯನ್ನ ಕಾಣ್ತಾ ಇದ್ದಾರೆ, ಕಂಡಿದ್ದಾರೆ ಸ್ನೇಹಿತರೆ. ಎಷ್ಟೋ ಜನ ಬಾಬಾರವರಿಲ್ಲದ ಜೀವನ ನನ್ನ ಜೀವನವೇ ಅಲ್ಲ, ಅವರು ಇಲ್ಲ ಅಂದ್ರೆ ನಾನು ಒಂದು ಕ್ಷಣನೂ ನಾನು ಬದುಕಿರೋದಿಲ್ಲ ಅನ್ನುವ ಸ್ಥಿತಿಯನ್ನು ಕೂಡ ತಲುಪಿದವರು ಎಷ್ಟೋ ಜನ ಇದ್ದಾರೆ ಸ್ನೇಹಿತರೆ. ಅವರ ಜೀವನದಲ್ಲಿ ಬಾಬಾರವರು ನಾನು ನಿನ್ ಜೊತೆಗಿದ್ದೀನಿ ಅನ್ನುವ ಅನುಭೂತಿಯನ್ನ ಅಷ್ಟರ ಮಟ್ಟಿಗೆ ನೀಡಿರ್ತಾರೆ. ಹಾಗಾಗಿ ನಾನ್ ಬೇರೆ ಅಲ್ಲ, ಬಾಬಾ ಬೇರೆ ಅಲ್ಲ ಅನ್ನುವ ನನ್ನಲ್ಲೇ ಬಾಬಾ ಇದ್ದಾರೆ ಅನ್ನುವ ಒಂದು ಭಾವವನ್ನು ಹೊಂದಿ ಅವರು ನಡ್ಕೊಳ್ತಾ ಇರ್ತಾರೆ. ಹಾಗಾಗಿ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳನ್ನ ಜೀವನದಲ್ಲಿ ಕಾಣ್ತಾ ಇರ್ತಾರೆ.
ಜೀವನದ ಹಾಗಾಗಿ ಅವರ ಹೆಜ್ಜೆಗಳು ಒಂದೊಂದಾಗಿ ಗೆಲುವಿನತ್ತ ಸಾಗ್ತಾ ಇರ್ತವೆ ಸ್ನೇಹಿತರೆ. ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಕೋರ್ಟು ಕಚೇರಿಯ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವುದೋ ರೀತಿಯ ವ್ಯವಹಾರಗಳಾಗಿರ್ಬೋದು, ಎಲ್ಲ ವ್ಯವಹಾರಗಳಲ್ಲಿ ನೀವು ಜಯವನ್ನ ಗಳಿಸಬೇಕು ಅಂದ್ರೆ ಬಾಬಾರವರ ಮಂತ್ರವನ್ನ ಪಠಿಸ್ತಾ ಹೋಗ್ರಿ, ನಾಮಸ್ಮರಣೆಯನ್ನ ಮಾಡ್ತಾ ಹೋಗ್ರಿ. ಬಾಬಾ ಸದಾ ನೀವು ನಮ್ಮ ಜೊತೆಗೆ ಇರಬೇಕು, ಗೆಲುವು ಬೇಕು ಅಂತ ಕೇಳೋದಕ್ಕಿಂತ ಬಾಬಾ ನೀವೇ ನನ್ನ ಜೊತೆಗೆ ಇರಬೇಕು ಅಂತ ಹೇಳಿ ಕೇಳ್ಕೊಂಡಾಗ ಏನಾಗುತ್ತೆ ಅಂದ್ರೆ ಬಾಬಾರವರ ಜೊತೆಗಿದ್ದಾರೆ ಅಂದಮೇಲೆ ನಮಗೆ ಸೋಲಾಗೋದುಂಟಾ, ಕೆಡಕಾಗೋದುಂಟಾ, ಯಾರಾದ್ರೂ ನಮಗೆ ಮೋಸ ಮಾಡೋದುಂಟಾ, ಯಾರಾದ್ರೂ ನಮ್ಮನ್ನ ನಾಶ ಮಾಡೋದುಂಟಾ, ಹಾಳು ಮಾಡೋದುಂಟಾ? ಯೋಚಿಸ್ರಿ. ನಮ್ಮ ಕಡೆ ಕೆಟ್ಟ ದೃಷ್ಟಿಯನ್ನು ಕೂಡ ಅವರಿಗೆ ಬೀರೋಕ್ಕಾಗೋದಿಲ್ಲ. ಯಾಕಂದ್ರೆ ನಮ್ಮ ಸುತ್ತ ಬಾಬಾ ಅನ್ನುವ ಒಂದು ಸಕಾರಾತ್ಮಕ ಊರ್ಜೆ, ಶಕ್ತಿಯುತವಾದ ಊರ್ಜೆ ನಮ್ಮ ಸುತ್ತ ರಕ್ಷಾ ಕವಚವಾಗಿದೆ ಅಂದ್ರೆ ಕೆಟ್ಟ ದೃಷ್ಟಿಯಿಂದ ಯಾರೂ ಕೂಡ ನಮ್ಮನ್ನ ನೋಡ್ಲಿಕ್ಕೂ ಸಾಧ್ಯ ಆಗೋದಿಲ್ಲ, ಕೆಟ್ಟದನ್ನ ಮಾಡ್ಲಿಕ್ಕೂ ಸಾಧ್ಯ ಆಗೋದಿಲ್ಲ ಸ್ನೇಹಿತರೆ. ಅವ್ರು ತಿರುಗಿ ನೋಡಿದ್ರು ಅಂದ್ರೆ ಅವ್ರಿಗೆ ಯಾವುದೇ ರೀತಿ ಕೆಟ್ಟದನ್ನ ನಮ್ಗೆ ಬಯಸ್ಬೇಕು ಅಂತ ಹೇಳಿ ಅನ್ಸೋದೇ ಇಲ್ಲ. ನಮ್ಗೆ ಯಾಕೆ ಬೇಕಪ್ಪ ಅವ್ರ ವಿಚಾರ ಅನ್ನುವ ರೀತಿಯಲ್ಲಿ ಅವರು ಪರಿವರ್ತನೆಗೊಂಡ್ಬಿಡ್ತಾರೆ ಸ್ನೇಹಿತರೆ. ಈಗ ಬಾಬಾ ಅವರಿಂದನೂ ಕೆಟ್ಟದನ್ನ ಮಾಡಿಸೋದಿಲ್ಲ, ಹಾಗೆ ನಮಗೂ ಕೆಟ್ಟದಾಗಕ್ಕೆ ಬಿಡೋದಿಲ್ಲ ಸ್ನೇಹಿತರೆ. ಇದರಲ್ಲೇ ತಿಳ್ಕೊಳ್ರಿ ಗುರುವಿನ ಮಹಿಮೆ ಎಷ್ಟರ ಮಟ್ಟಿಗೆ ಇರುತ್ತೆ ತನ್ನನ್ನು ನಂಬಿದ ಭಕ್ತರ ಮೇಲೂ ತನ್ನನ್ನು ನಂಬದ ಭಕ್ತರ ಮೇಲೂ ಸ್ನೇಹಿತರೆ. ಅಲ್ಲಿಗೆ ಈ ಸೃಷ್ಟಿ ಪೂರ್ತಿ ನನ್ನದೇ, ಈ ಸೃಷ್ಟಿಯಲ್ಲಿ ಯಾರೂ ಕೂಡ ಕೆಟ್ಟದನ್ನ ಮಾಡಬಾರ್ದು, ಯಾರೂ ಕೂಡ ಹಾಳಾಗಬಾರ್ದು, ಯಾರೂ ಕೂಡ ಅನವಶ್ಯಕ ಪಾಪಗಳಿಗೆ ಗುರಿ ಆಗ್ಬಾರ್ದು ಅನ್ನೋದೇ ಆ ಗುರುವಿನ ಯೋಜನೆ ಯೋಚನೆ ಆಗಿರುತ್ತೆ ಸ್ನೇಹಿತರೆ. ನಾವು ಬಾಬಾರವರ ಚಿಂತನೆಯನ್ನ ಮಾಡ್ತಾ ದಿನನಿತ್ಯ ಈ ಮಂತ್ರವನ್ನ ಜಪಿಸ್ತಾ ಮಲ್ಗೋಣ, ಕೂಗೋಣ ಬಾಬಾರವನ್ನ, ಬನ್ನಿ ಬಾಬಾ ನನ್ನ ಜೊತೆಗೆ ಇರಿ ಅಂತ ಹೇಳಿ ಹೇಳೋಣ. ಖಂಡಿತ ಬಾಬಾ ಬಂದು ನಮ್ಮ ಜೊತೆಗೆ ಇರ್ತಾರೆ ಸ್ನೇಹಿತರೆ. ಆ ಅನುಭೂತಿನ ನಮಗೆ ಮೂಡಿಸ್ತಾರೆ. ನೀವು ಕ್ಷಣಕಾಲವೂ ಮರೆಯದೆ ಅವರ ನಾಮಸ್ಮರಣೆಯನ್ನ ಮಾಡ್ತಾ ಹೋದ್ರೆ ಅವರು ಕೂಡ ಕ್ಷಣಕಾಲವೂ ತೊರೆಯದೆ ನಿಮ್ಮ ಜೊತೆಗೆ ಇರ್ತಾರೆ. ಎಂತಹ ಶತ್ರುಗಳೇ ಆದರೂ ಮಿತ್ರರಾಗ್ತಾರೆ, ಎಂತಹ ದುರಾತ್ಮ ಶತ್ರುಗಳೇ ಆದರೂ ಅವರು ನಮ್ಮಿಂದ ದೂರ ಇರುವ ಹಾಗೆ ಬಾಬಾ ಯೋಜನೆಯನ್ನ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಹಾಗೆ ಆಸ್ತಿ ಬೇಕು, ಹಣ ಬೇಕು ಅಂತೇಳಿ ಸಂಬಂಧಗಳಲ್ಲಿ ಕಿತ್ತಾಟ ನಡೀತಾ ಇದೆ ಅಂದ್ರೆ ನಾವು ಬಾಬಾರವರಲ್ಲಿ ಸಂಪೂರ್ಣವಾಗಿ ಶರಣಾಗಿ ನೋಡೋಣ. ಬಾಬಾರವರಲ್ಲಿ ಸಂಪೂರ್ಣವಾಗಿ ಶರಣಾಗಿ ನೋಡಿ, ವಿಶ್ವಾಸವಿಟ್ಟು ನೋಡಿ, ನಿಮ್ಮ ಬದುಕು ಯಾವ ರೀತಿ ತಿರುವನ್ನು ಪಡ್ಕೊಳ್ಳುತ್ತೆ, ಅವರೆಲ್ಲ ಯಾವ ರೀತಿ ನಿಮ್ಮ ಜೊತೆ ವ್ಯವಹಾರವನ್ನು ನಡೆಸ್ತಾರೆ ಅನ್ನೋದ್ರ ಮೇಲೆ ಬಾಬಾ ನಿಮ್ಮ ಜೊತೆಗಿದ್ದಾರೆ ಅನ್ನುವ ಭರವಸೆ ನಿಮಗೆ ಮೂಡ್ತಾ ಹೋಗುತ್ತೆ. ಆದ್ರೆ ಅದಕ್ಕಿಂತ ಮೊದಲು ನೀವು ಒಂದು ಒಳ್ಳೆಯ ಉದ್ದೇಶದ ಸಮರ್ಪಣಾ ಭಾವವನ್ನು ಹೊಂದಬೇಕು. ಅವರಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ದೀರಾ, ಇಲ್ಲ ಅಂತಲ್ಲ, ಆದ್ರೆ ಆ ಪ್ರಾರ್ಥನೆಯ ಮೇಲೆ ನಿಮ್ಗೆ ನಂಬಿಕೆ ಇರಬೇಕು. ನಾನು ಸಲ್ಲಿಸ್ತಾ ಇದ್ದೀನಿ ಪ್ರಾರ್ಥನೆ ಬಾಬಾರವರಲ್ಲಿ, ನನ್ನ ಜೊತೆಗಿರಿ ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ ಅಂದ್ರೆ ಬಾಬಾ ನನ್ನ ಜೊತೆಗಿದ್ದಾರೆ ಅನ್ನುವ ವಿಶ್ವಾಸ ನಿಮಗಿರ್ಬೇಕು. ಆಗ ನೀವು ಅಂದ್ಕೊಂಡ ಹಾಗೆ ನಿಮ್ಮ ಜೀವನ ಬದಲಾಗ್ತಾ ಹೋಗುತ್ತೆ. ನಿಮ್ಮ ಜೀವನದ ತುಂಬಾ ಸುಖ, ಶಾಂತಿ, ನೆಮ್ಮದಿ, ನೀವು ಬಯಸಿದ ಸಾಧನೆಯನ್ನು ಕೂಡ ನೀವು ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಎಲ್ಲಾ ರೀತಿಯ ಶುಭ ಕಾರ್ಯಗಳು ನಿಮ್ಮ ಮನೆಯಲ್ಲಿ ಜರುಗ್ತಾ ಹೋಗುತ್ತೆ. ಪುಣ್ಯ ವೃದ್ಧಿ ಆಗ್ತಾ ಇದೆಯಲ್ಲ, ಹಾಗಾಗಿ ಯಾಕಂದ್ರೆ ನೀವು ಒಳ್ಳೇದನ್ನ ಯೋಚಿಸ್ತಾ ಇದ್ದೀರಿ, ಒಳ್ಳೇದನ್ನ ಬಯಸ್ತಾ ಇದ್ದೀರಿ, ಈ ರೀತಿಯ ಸಂಕಲ್ಪವನ್ನ ನೀವು ಕೈಗೊಂಡಿದ್ದೀರಾ ಅಂದಮೇಲೆ ಕೆಟ್ಟದಾಗ್ಲಿಕ್ಕೆ ಹೇಗ್ ಸಾಧ್ಯ? ಯೋಚಿಸ್ರಿ. ನಾವು ಮಲಗುವುದಕ್ಕಿಂತ ಮೊದಲು ಏನ್ ಪ್ರಾರ್ಥನೆಯನ್ನ ಮಾಡ್ಕೊಳ್ತೀವಿ, ಯಾವ ರೀತಿ ಯೋಚಿಸ್ತೀವಲ್ವಾ, ಯಾವ ಉದ್ದೇಶಗಳನ್ನ ಇಟ್ಕೊಂಡಿರ್ತೀವಲ್ವಾ, ಅದೇ ಮನಸ್ಥಿತಿಯನ್ನ ಮನಸ್ಸು ಜಾಗೃತ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ಆ ಕೆಲಸಗಳು ನಮಗೆ ಮಾರನೇ ದಿನ ಆಗೇ ಆಗ್ತವೆ. ಆ ವಿಶ್ವಾಸದೊಂದಿಗೆ ನಾವು ಬಾಬಾರವರ ಈ ದಿವ್ಯ ಮಂತ್ರವನ್ನ ಪಠಿಸ್ತಾ ನಮ್ಮ ಮನಸ್ಸಿನ ಇಚ್ಛೆಗಳನ್ನ ಹೇಳ್ಕೊಳ್ತಾ ದಿನನಿತ್ಯ ನಾವು ಪ್ರಾರ್ಥನೆಯನ್ನ ಮಾಡ್ತಾ ಆ ಪ್ರಾರ್ಥನೆ ಮೇಲೆ ವಿಶ್ವಾಸ ಇಡ್ತಾ ಮಲಗ್ತಾ ಹೋಗ್ರಿ. ಖಂಡಿತ ನಿಮ್ಮ ಜೀವನದಲ್ಲಿ ಮಾರನೇ ದಿನ ನೀವೇನು ಅನ್ಕೊಳ್ತೀರೋ ಅದೇ ಆಗ್ತಾ ಹೋಗುತ್ತೆ, ಅದ್ಭುತಗಳೇ ನಡೀತಾ ಹೋಗ್ತವೆ ಸ್ನೇಹಿತರೆ. ಆದರೆ ಈ ನಾಮದೊಂದಿಗೆ ನೀವು ಬಾಬಾರವರನ್ನ ಪ್ರತಿ ರಾತ್ರಿ ನೆನೆಸ್ಕೊಳ್ಬೇಕು, ಹಾಗೆ ನೀವು ಹೇಳಬೇಕು, ಹಾಗೆ ನೀವು ಅವರನ್ನ ಕರಿಬೇಕು. ಓಂ ಅನಾಥನಾಥ ದೀನ ಬಂಧು ಸಾಯಿಯೇ ನಮಃ. ಓಂ ಅನಾಥನಾಥ ದೀನ ಬಂಧು ಸಾಯಿಯೇ ನಮಃ. ಓಂ ಅನಾಥನಾಥ ದೀನ ಬಂಧು ಸಾಯಿಯೇ ನಮಃ. ಈ ರೀತಿಯಾಗಿ ನೀವು ಬಾಬಾರವರನ್ನ ಸ್ಮರಣೆ ಮಾಡ್ತಾ ಈ ಮಂತ್ರವನ್ನ ನೀವು ದಿನನಿತ್ಯ 5 ಬಾರಿ ಹೇಳ್ತಾ ಮಲಗ್ತಾ ಹೋಗ್ರಿ. ಖಂಡಿತ ಹಾಗೆ ಒಳ್ಳೆಯ ಉದ್ದೇಶಗಳನ್ನ ಯೋಚಿಸ್ತಾ ಹೋಗ್ರಿ, ಯೋಜನೆಗಳನ್ನ ಮಾಡ್ತಾ ಕಣ್ಮುಚ್ಚಿ ಬಾಬಾರವರ ಸ್ಮರಣೆಯೊಂದಿಗೆ ನೀವು ಮಲ್ಕೊಳ್ರಿ. ಖಂಡಿತ ನಿಮ್ಮ ಜೀವನದಲ್ಲಿ ಮಾರನೇ ದಿನ ಅಷ್ಟೇ ಉತ್ಸಾಹದಿಂದ ಏಳೋದ್ರ ಜೊತೆಗೆ ನೀವು ಅನ್ಕೊಂಡಿರೋ ಎಲ್ಲ ಕೆಲಸಗಳು ಒಂದೊಂದೇ ಆಗ್ತಾ ಹೋಗ್ತವೆ, ಫಲವೂ ಕೂಡ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಅನ್ಕೊಂಡಿರೋ ಎಲ್ಲ ಕೆಲಸಗಳು ಕೈಗೂಡ್ತಾ ಹೋಗ್ತವೆ, ನೀವು ಅನ್ಕೊಂಡಿರೋ ಎಲ್ಲ ಕೆಲಸಗಳು ಆಗ್ತಾ ಹೋಗ್ತವೆ. ಹಾಗೆ ನಿಮ್ಗೆ ಎಲ್ಲ ಒಂದೊಂದೇ ರೀತಿಯಲ್ಲಿ ಕೈಗೂಡ್ತಾ ಬರುತ್ತೆ, ಶುಭ ಯೋಗಗಳು ಕೂಡಿ ಬರ್ತವೆ, ಹಾಗೆ ಒಳ್ಳೆಯ ಜನರ ಸವಾಸ ಆಗತ್ತೆ, ನಿಮ್ಗೆ ಯಾವುದಾದ್ರೂ ರೂಪದಲ್ಲಿ ಸಹಾಯ ಸಿಗ್ತಾನೆ ಹೋಗುತ್ತೆ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಹೋಗುತ್ತೆ. ನೀವು ಅನ್ಕೊಂಡಿರೋದಕ್ಕಿಂತ ಹೆಚ್ಚಿಗೆನೆ ಬಾಬಾ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತ ಚಮತ್ಕಾರ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ನಂಬಿಕೆಯಿಂದ ವಿಶ್ವಾಸದಿಂದ ಬಾಬಾರವರ ಈ ಮಂತ್ರವನ್ನ 5 ಬಾರಿ ಹೇಳ್ತಾ ಪ್ರಾರ್ಥನೆಯನ್ನ ಮಾಡಿ ಆ ಪ್ರಾರ್ಥನೆಯ ಮೇಲೆ ವಿಶ್ವಾಸವಿಟ್ಟು ಮಲಗ್ರಿ. ಖಂಡಿತ ನಾಳೆ ಅದು ಹಾಗೆ ಆಗತ್ತೆ, ನಡೆದೇ ನಡೆಯುತ್ತೆ. ಬಾಬಾ ನಮ್ಮ ಜೊತೆಗಿದ್ದು ಅದನ್ನ ಮಾಡಿಸ್ಕೊಟ್ಟೇ ಕೊಡ್ತಾರೆ, ಮಾಡಿಸ್ತಾರೆ, ಅದು ನಡೆಯುತ್ತೆ, ಒಳ್ಳೇದಾಗತ್ತೆ ಅನ್ನುವ ಭರವಸೆಯೊಂದಿಗೆ ಮಲಗ್ರಿ. ಖಂಡಿತ ನಾಳೆ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡ ರೀತಿಯಲ್ಲೇ ಬದಲಾವಣೆಗಳು ಆಗೋದನ್ನ ನೀವು ನಿಮ್ಮ ಕಣ್ಣಾರ ಚಮತ್ಕಾರದ ರೂಪದಲ್ಲಿ ಕಾಣ್ತೀರಾ ಸ್ನೇಹಿತರೆ. ಹಾಗಾದ್ರೆ ಬಾಬಾರವರನ್ನ 3 ಬಾರಿ ಆಗ್ಲಿ 5 ಬಾರಿ ಆಗ್ಲಿ ಈ ಮಂತ್ರದೊಂದಿಗೆ ಒಮ್ಮೆ ಕೂಗಿ ನೋಡಿ, ಖಂಡಿತ ಬಾಬಾ ನಿಮ್ಮ ಕನಸಿನಲ್ಲಿ ಕಾಣಿಸ್ಕೊಳ್ತಾರೆ. ನೀವು ಅಂದ್ಕೊಂಡಿರೋದು ಮಾರನೇ ದಿನ ನಡೆದೇ ನಡೆಯುತ್ತೆ ಸ್ನೇಹಿತರೆ. ಆ ವಿಶ್ವಾಸದೊಂದಿಗೆ ಮಲ್ಕೊಳ್ಳಿ, ಖಂಡಿತ ಎಲ್ಲ ಒಳ್ಳೇದಾಗತ್ತೆ. ನಾವು ಈ ಮಂತ್ರವನ್ನ ಯಾವಾಗ್ಲಾದ್ರೂ ಜಪಿಸ್ಬೋದು ಅಂದ್ರೆ ಖಂಡಿತ ಯಾವಾಗ್ಲಾದ್ರೂ ನೀವು ಸ್ಮರಣೆಯನ್ನ ಮಾಡ್ಕೊಳ್ಬೋದು. ನಾಥ ರಕ್ಷಕ ಆ ದೀನ ಬಂದು ನಿಮ್ಮನ್ನ ಬಂದು ಕಾಪಾಡೇ ಕಾಪಾಡ್ತಾರೆ, ಕೈ ಹಿಡಿದು ನಡೆಸೇ ನಡೆಸ್ತಾರೆ ಸ್ನೇಹಿತರೆ. ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ ಸಾಯಿ.